ರಾಜ್ಯ ಅಹಿಂದ ಜನ ಜಾಗೃತಿ ವೇದಿಕೆಯಿಂದ ಸಾಮೂಹಿಕ ವಿವಾಹ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಆರು ಜೋಡಿ. ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ವತಿಯಿಂದ ಮೈಸೂರಿನ ಅರಮನೆ ಪಕ್ಕದಲ್ಲಿರುವ ಸೋಮೇಶ್ವರ ದೇವಾಲಯದಲ್ಲಿ ಸಾಮೂಹಿಕ ವಿವಾಹ ನಡೆಯಿತು. ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಆರು ಜೋಡಿಗಳಿಗೆ ಮಾಂಗಲ್ಯ ಸಮವಸ್ತ್ರ ವಿತರಿಸಲಾಯಿತು. ಆಯೋಜಕ ರಾಜ್ಯ ಅಹಿಂದ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಪಿಕೆ ಸುರೇಶ್ ಮಾತನಾಡಿ, ನಮ್ಮ ವೇದಿಕೆಯು ಒಂದೂರ ಒಂದು ಜೋಡಿಗಳಿಗೆ ವಿವಾಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆರು ಜೋಡಿ ಮಾತ್ರ ನೋಂದಣಿಸಿಕೊಂಡಿತ್ತು. ಇಂದು ನಡೆದ ಸಾಮೂಹಿಕ ವಿವಾಹದಲ್ಲಿ ಆರು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ನೂತನ ದಂಪತಿಗಳು ಪರಸ್ಪರ ಹೊಂದಾಣಿಕೆ, ಪ್ರೀತಿ ವಿಶ್ವಾಸದೊಂದಿಗೆ ಜೀವನ ಸಾಗಿಸಬೇಕು. ಸಾಮೂಹಿಕ ವಿವಾಹದಿಂದ ದುಂದು ವೆಚ್ಚಕ್ಕೆ ಕಡಿವಾಣ ಬೀಳುತ್ತದೆ. ಶೋಷಿತರು ಬಡವರಿಗೆ ಅನುಕೂಲವಾಗಲಿ ಎಂದು ವೇದಿಕೆಯ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆರು ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿರುವುದು ತುಂಬಾ ಸಂತೋಷವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಚಂದ್ರನ್, ಸಂಘಟನಾ ಕಾರ್ಯದರ್ಶಿ ರವಿಕುಮಾರ ಕನಕಪುರ ಸೋಮಣ್ಣ, ಹುಣಸೂರು ತಾಲೂಕು ಅಧ್ಯಕ್ಷ ಡಿವಿಡ್, ನಗರ ಘಟಕ ಅಧ್ಯಕ್ಷ ಸೋಮಯ್ಯ, ಕಾರ್ಯದರ್ಶಿ ಮಹದೇವಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Nayak, N K S T V four news, Chamarajanagar.
ಮತ್ತೆ ಇದಕ್ಕೆ ಮೂಲ ನಮ್ಮ ಅಮ್ಮ ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ, ರಾಮಮ್ಮ ಅಂತೇಳಿ.
ರಾಮಮ್ಮ.
ಆಮೇಲೆ ನಮ್ಮ ಅಹಿಂದ ಕರ್ನಾಟಕ ರಾಜ್ಯ ಅಹಿಂದ ಜನಜಾಗೃತಿ ರಾಜ್ಯಾಧ್ಯಕ್ಷರಾದಂತ ಸುರೇಶ್ ಪಿ ಕೆ ರವರು ಈ ಒಂದು ಸರಳ ಸಾಮೂಹಿಕ ವಿವಾಹನ ಕುರಿತು ಈ ಒಂದು ಅಹಿಂದ ಜನಜಾಗೃತಿ ವೇದಿಕೆ ಏನು ಸತತವಾಗಿ ಐದಾರು ತಿಂಗಳಿಂದ ಏನು ಈ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯ ನಡೆಯಕ್ಕೆ ಏನೊಂದು ಪ್ರಯತ್ನಗಳಾಗ್ತು, ಮತ್ತೆ ಈ ಒಂದು ಶುಭ ಕಾರ್ಯ ಒಂದು ಒಳ್ಳೇದಾಗಿ ಸಕ್ಸಸ್ಫುಲ್ ಕಾಣೋದಕ್ಕೆ ಏನು ಈ ಕಾರಣಗಳೇನು ಅನ್ನೋದನ್ನ ಸುಸೂತ್ರವಾಗಿ ತಿಳಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವರ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬಂಧುಗಳೇ, ಇವತ್ತು ಈ ದಿನ ದಿನಾಂಕ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತು ಕಾರ್ಯಕ್ರಮ ನೂರು ಜೋಡಿಗಳ ಮದುವೆ ಮಾಡ್ಬೇಕು ಅಂತೇಳಿ ಕನ್ಸ್ಕೊಂಡಿದ್ವಿ. ಆದ್ರೆ ಹಲವಾರು ಕಾರಣಾಂತರದಿಂದ ನಾವು ಅದ್ರಲ್ಲಿ ಇವತ್ತು ಕಮ್ಮಿ ಅಂತಂದ್ರೂ ಬಹಳ ಸಂತೋಷದಿಂದ ಇವತ್ತು ಆರು ಜೋಡಿಗಳ ಮದುವೆ ಮಾಡಿದ್ವಿ. ಇದಕ್ಕಿಂತ ಜಾಸ್ತಿ ಮಾಡ್ಬೇಕು ಅಂತೇಳಿ ಒಂದು ಲೆಕ್ಕಾಚಾರ ಹಾಕೊಂಡಿದ್ದು. ಆದ್ರೆ ಇದಕ್ಕೆ ಕಾರಣಾಂತರದಿಂದ ಕೆಲವು ತೊಡಕುಗಳಿಂದ ಇವತ್ತು ಈರಷ್ಟು ಜೋಡಿಗಳನ್ನ ಮದುವೆ ಮಾಡಿದ್ದೀವಿ. ಇವತ್ತು ಆರು ಜೋಡಿಗಳು ಇವತ್ತು ಮದುವೆ ಮಾಡಿದ್ವಿ. ಇದೇ ಸಂದರ್ಭ, ಇಂಥದೇ ಸಂದರ್ಭ ಮುಂದೆ ನಾವು ಈ ಒಂದು ಸಂದರ್ಭ ಉಪಯೋಗಿಸ್ಕೊಂಡು ಆರು ಜೋಡಿಗಳ ಬದಲು ನೂರು ಜೋಡಿಗಳು ಮಾಡ್ಬೇಕು ಅಂತ ಹೇಳಿ ನಾವು ಕನ್ಸ್ ಕಾಣ್ತಾ ಇದೀವಿ. ಇದು ಮುಂದೆ ಮುಂದುವರಿತದೆ. ಇದೇ ತರ ನಮ್ಮ ಅಣ್ಣ ತಮ್ಮದಿರು, ನನ್ನ ಅಕ್ಕ ತಂಗಿರು ಹಲವಾರು ಜನ ಸಹಾಯ ಮಾಡಿದಿರಿ. ಇಂಥ ಈ ಒಂದು ಮೂಲ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಮೂಲ ಕಾರಣ ಈ ನಮ್ಮ ಮಹಾತಾಯಿ ಇವತ್ತು ನಮ್ಗೆ ಸಹಾಯ ಮಾಡಿದ್ದಾರೆ. ಅವ್ರ ಮುಖಾಂತರ ಇವತ್ತು ಕಾರ್ಯಕ್ರಮ ಮಾಡಿದೀವಿ. ಮತ್ತೆ ನಮ್ಮ ಹುಣಸೂರು ತಾಲೂಕಿನ ಕಮಿಟಿ, ಮತ್ತೆ ನಮ್ಮ ಕೋಟೆ ತಾಲೂಕಿನ ಕಮಿಟಿ, ಮತ್ತೆ ಕನಕಪುರದ ನನ್ನ ಸ್ನೇಹಿತರು, ಮತ್ತೆ ಈ ಮೈಸೂರು ನನ್ನ ಹಲವಾರು ಸ್ನೇಹಿತರು, ಹಲವಾರು ಮಾರ್ಗದರ್ಶಕರು, ಹಿತೈಷಿಗಳ ಮಾರ್ಗದರ್ಶನದ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತು ಈ ಕಾರ್ಯಕ್ರಮ ಮುಂದೆ ಬಹು ಬೃಹದಾಕಾರವಾಗಿ ನಡೆಯಲಿ ಅಂತ ಹೇಳಿ, ಆ ನಡೆಯಕ್ಕೆ, ಆ ಕಾರ್ಯಕ್ರಮ ನಡೆಯಕ್ಕೆ ನೀವೆಲ್ಲ ಸಹಕರಿಸಿ ಅಂತ ಹೇಳಿ ಈ ಕಾರ್ಯಕ್ರಮ ಇವತ್ತು ಆರು ಜೋಡಿಗಳಾಗಿದ್ದಾವೆ, ಮುಂದೆ ನೂರು ಜೋಡಿಗಳಾಗ್ಲಿ ಅಂತ ಹೇಳಿ ನಾವೆಲ್ಲ ಆಸೆ ಮಾಡ್ತೀವಿ. ಅದಕ್ಕಾಗಿ ಜನಗಳು ನಮ್ಗೆ ಶುಭ ಹಾರೈಸ್ಬೇಕು ಅಂತೇಳಿ ನಮಗೆ ಈ ಕಾರ್ಯ ಮಾಡಿದಂತ ಆ, ಜ ಹಿತೈಷಿಗಳಿಗೆ, ಸ್ನೇಹಿತರಿಗೆ ಮತ್ತೆ ಈ ಕಾರ್ಯ ಮಾಡ್ಕೊಂಡಂತ ಆ, ಗಂಡು ಹೆಣ್ಮಕ್ಳಿಗೆ ನಾವು ಈ ದಿನ ಶುಭ ಹಾರೈಸ್ತೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಅಹಿಂದ ಜನಜಾಗೃತಿ ವೇದಿಕೆ ಅಂತ ಏನು ಇವತ್ತು ಎರಡನೇ ವರ್ಷದ ವಾರ್ಷಿಕೋತ್ಸವ, ಇವತ್ತು ಎರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನೂರ ಒಂದು ಜೋಡಿ ಮದುವೆ ಸಾಮೂಹಿಕ ವಿವಾಹ ಮಾಡಬೇಕು, ಸರಳ ವಿವಾಹ ಮಾಡಬೇಕು ಅಂತ ಹೇಳಿ ಹಮ್ಮಿಕೊಂಡಂತ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಬರಬೇಕಾಯ್ತು, ಕಾರಣಾಂತರದಿಂದ ಅವರೆಲ್ಲ ಬರ್ಲಿಕ್ಕಾಗ್ಲಿಲ್ಲ. ಅವರು ಕೂಡ ಸ್ವಾಗತವನ್ನ ಕೋರ್ತಾ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ನೂತನ ವಧುವರರಿಗೆ ಏನು ಹಾರೈಸಲಿಕ್ಕೆ ಬಂದಿದಾರೋ ಈ ಒಂದು ಜನತೆ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ ಎಲ್ಲರಿಗೂ ಕೂಡ ನಮ್ಮ ವೇದಿಕೆ ವತಿಯಿಂದ, ಜನಜಾಗೃತಿ ವೇದಿಕೆ ವತಿಯಿಂದ ವಂದನೆಗಳನ್ನ ಅರ್ಪಿಸ್ತೇನೆ.
ನಮ್ಮ ಹುಣಸೂರು ತಾಲೂಕು ನಗರಾಧ್ಯಕ್ಷರಾದಂತ ಸೋಮ ಅವರು ಕೂಡ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ.
ಎರಡು ಎರಡು ಮಾತಾಡ್ಬೇಕು.
ಅವರು ಕೂಡ ಈ ಒಂದೆರಡು ಮಾತುಗಳನ್ನ ಮಾತಾಡ್ಬೇಕಾದ್ರೆ ಕೇಳ್ಕೊತಾರೆ.
ಹಾ, ಅವರು ಕೂಡ ಎರಡು ಮಾತಾಡ್ಲಿ. ಮಾತಾಡ್ಬೇಕಾಗಿ ನಾನು ಅಹಿಂದ ಜನಜಾಗೃತಿ ಹುಣಸೂರು ತಾಲೂಕಿನ ಒಂದು ಖಜಾನ್ಸಿ ಆಗಿದ್ದೀವಿ.
ಮಾತಾಡಿ
ಇವರು ನಗರಾಧ್ಯಕ್ಷರಾಗಿದ್ದಾರೆ ಸೋಮೇಂದ್ರ ಅಂತೇಳಿ.
ಸರ್, ಒಂದ್ ಕಡೆಯಿಂದ ಹೇಳದ ಅಲ್ಲ, ಅವ್ರು ಹೇಳ್ಬಿಡಿ ಸರ್, ಅವ್ರು ಮಾತಾಡಿ ಬಿಡಿ ಸರ್, ಅಲ್ಲೇ ಮಾತಾಡಿ, ಅವ್ರಾದ್ಮೇಲೆ ನಾವು ಮಾತಾಡ್ತೀವಿ.
ಅವ್ರು ಮಾತಾಡ್ಬಿಡಿ, ನೀವು ಮಾತಾಡಿ, ಅಲ್ಲೇ ಮಾತಾಡಿ. ಆದ್ರೂ ಕಾರಣಾಂತರದಿಂದ ನಾವು ಅಷ್ಟು ಟಾರ್ಗೆಟ್ ಮಾಡ್ಲಿಕ್ಕೆ ಇರೋದ್ರಲ್ಲಿ ಸರಳವಾಗಿ ಒಂದು ಆರು ಜೋಡಿನ ಮಾಡ್ತೀವಿ, ಮುಂದಕ್ಕೆ ನೂರ್ ಜೋಡಿನೇ ಮಾಡ್ತೀವಿ ಅನ್ನೋ ಭರವಸೆ ನಮ್ಗಿದೆ. ನಮ್ಗೆ ಇಷ್ಟೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥವ್ರಿಗೆ, ವಧುವರರ ವಧುವರರಿಗೆಲ್ಲ ನಮ್ಗೆ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು.
ಇವಾಗ ಹೇಳಿ ಮಾತಾಡ್ತಾರೆ, ಇವಾಗ ಹೇಳಿ ಯಾರು ಮಾತಾಡೋದು? ಯಾರೋ ಮಾತಾಡ್ತಾರೆ ಪಬ್ಲಿಕ್ ಅಣ್ಣ, ಯಾರಾದ್ರೂ ಪಬ್ಲಿಕ್ ಯಾರೋ ಮಾತಾಡ್ತೀರಾ?
ವಧುವರರ ವತಿಯಿಂದ ಯಾರು ಮಾತಾಡಲಿದ್ದೀರಾ?
ಹೆಣ್ಣು ಗಂಟೆಗಳಿಂದ ಯಾರು
ಸರ್, ಈಗ
ಮಾತಾಡಿ ಸರ್, ಮಾತಾಡಿ ಮಾತಾಡಿ.
ನಮ್ಮ ಜನಜಾಗೃತಿ ವೇದಿಕೆಯವರು ಇಂಥ ಬಡ ಕುಟುಂಬಗಳಿಗೆ ಒಂದು ಸಹಕಾರ ಆಗಿ, ಒಂದು ತಂದೆ ತಾಯಿಯಾಗಿ ಅವರು ಕೆಲವು ಮಕ್ಕಳಿಗೆ ಸ್ವಲ್ಪ ಈ ನಮ್ಮ ಜನಜಾಗೃತಿ ವೇದಿಕೆ ವತಿಯಿಂದ ಈಗ ಈ ನಮ್ಮ ಬಡ ಕುಟುಂಬ ಕೆಲವು ಮಕ್ಕಳಿಗೆ ತಂದೆ ತಾಯಿ ಇರಲ್ಲ, ಮಕ್ಕಳಿಗೆ ತಂದೆ ತಾಯಿ ಇರಲ್ಲ, ಅಂತ ಮಕ್ಕಳನ್ನ ಹುಡುಕಿ ಇವತ್ತು ಒಂದು ಬಡ ಕುಟುಂಬಕ್ಕೆ ಒಂದು ತಂದೆ ತಾಯಿಯಾಗಿ ಒಂದು ಅವ್ರಿಗೆಲ್ಲ ಅವ್ರಿಗೆಲ್ಲ ಒಂದು ಆಶ್ರಯ ಆಗಿ ಒಂದು ಒಳ್ಳೆ ಕಾರ್ಯಗಳ ಮಾಡ್ಕೊಡ್ತಿರುವಂತ ಜನಜಾಗೃತಿ ವೇದಿಕೆ ಅವರಿಗೆ ಆ ಭಗವಂತ ತಾಯಿ ಚಾಮುಂಡೇಶ್ವರಿ ಆಯುಷ್ಯಾರೋಗ್ಯ ಕೊಟ್ಟು ಇನ್ನೂ ಮುಂತಾದಂತ ಇನ್ನೂ ಮುಂದಿನ ದಿನಗಳಲ್ಲಿ ನೂರಾರು ಮದುವೆ ಮಾಡಿ ಎಲ್ಲಾ ಒಂದು ಬಡ ಕುಟುಂಬಕ್ಕೆ ಒಂದು ತಂದೆ ತಾಯಿಯಾಗಿ ಅವರಿಗೆ ಆಶೀರ್ವಾದ ಮಾಡಿ ಒಂದು ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ತಾ, ನಮ್ಮ ಈ ಈ ಮದುವೆಗಳು ಏನಾಗಿದೀವಿ ಎಲ್ಲಾ ಗ್ರಾಮದಿಂದ ಬಂದಿದ್ರೆ ಅವರೆಲ್ಲರ ಪರವಾಗಿ ನಮ್ಮ ಜನಜಾಗೃತಿ ವೇದಿಕೆಯವರಿಗೆ ಒಂದು ಸ್ವಾಗತ ಕೋರಿ ಅವರಿಗೆ ದೇವರು ಆಯುಷ್ಯಾರೋಗ್ಯ ಕೊಡ್ಲಿ ಅಂತ ಹೇಳ್ತಾ ಮಾತಾಡಕ್ಕೆ ಅವಕಾಶ ಮಾಡಿಕೊಂಡ ಜನಜಾಗೃತಿ ವೇದಿಕೆಯವರಿಗೆ ಒಂದೆರಡು ಮಾತನ್ನ ಅವಕಾಶ ಮಾಡ್ಕೊಂಡು ನಮ್ಗೆಲ್ಲರಿಗೂ ಮಾತನ್ನು.
ಇದೆ ಸರ್. ಏ ದೇವಣ್ಣ, ದೇವಣ್ಣ,